ಹಾಂ ಬಡ್ರಿ, ಹಾಂ ಬಡ್ರಿ.
ನೋಡಿ ಬಿದ್ದು ಎಷ್ಟು ಒಣಗ್ಯಾವ.
ಭಾರಿ ಹಣ್ಣು ನೋಡ್ರಿ ಈಗ.
ಬಾರತಮ್ಮ ಹುಳ ಕಬ್ಬ ಹಾಕೋರಿ ನೀವು.
ಬಾಸ್ಕಮ್ಮವ್ವ.
मला अजून
ಅರ್ಜುನ.
ಇವ್ ಹಾಕೋರಿ ವಿಸ್ ಕಬ್ಬ.
ते खबवाला मामा आले की त्यांना देऊन ते आम्ही ज्यूस काढून घेऊ म्हण.
ಎಲ್ಲರಿಗೂ ನಮಸ್ಕಾರ ರೀ. Savita life Kannada vlog channel ನೋಡುವಂಥ ಪ್ರತಿಯೊಬ್ಬವನ್ನ ಯೂಟ್ಯೂಬ್ ಕುಟುಂಬಕ್ಕೆ, ಯೂಟ್ಯೂಬ್ ಫ್ಯಾಮಿಲಿಗೆ welcome ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಲದ ವಿಡಿಯೋಗಳು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೀನಿ ರೀ. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳೆ ಆಗಿರೋದ್ರಿಂದ ನಾನು ನನ್ನ ಜೀವನ ಸಾದಾ ಮತ್ತು ಸಿಂಪಲ್ ಹೆಂಗಿರುತ್ತೋ ಹಾಗೇ ನಾನು ವಿಡಿಯೋದೊಳಗೆ ತೋರಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಹೈಫೈ ಲೈಫು ನಮ್ಮದು ಅಲ್ಲ, ಹೈಫೈ ಲೈಫ ವಿಡಿಯೋಗೋಸ್ಕರನೂ ಕೂಡ ನಾವು ಮಾಡೋಕ್ಕಾಗಲ್ಲ. ನಾವು ಸಿಂಪಲ್ ಆಗಿರ್ತೀವಿ, ನಾವು ಮಿಡಲ್ ಕ್ಲಾಸ್ ಫ್ಯಾಮ್ ಫ್ಯಾಮಿಲಿಯವರು. ಸೊ ಹಾಗಾಗಿ ನನ್ನ ಜೀವನದೊಳಗೆ ಏನೆಲ್ಲ ಆಗ್ತಾವು ಮತ್ತು ನನ್ನ ಲೈಫ್ ಸ್ಟೈಲ್ ಹೆಂಗೈತಿ, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ, ಗಂಡನ ಮನೆ ಆಗಿರ್ಬೋದು, ತವ್ರ ಮನೆ ಆಗಿರ್ಬೋದು, ಅಲ್ಲಿ ನಡೆಯುವಂಥ ಫಂಕ್ಷನ್ಗಳು ಮತ್ತು ನಾವು ಮಧ್ಯಮ ಕುಟುಂಬದವರಾಗಿರೋದ್ರಿಂದ ನಮ್ಮ ಜೀವನ ಜಾಸ್ತಿ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಳೋ ಥರ ಇರೋಕ್ಕಾಗಂಗಿಲ್ಲ. ಸೊ ಇದ್ದಿದ್ರೊಳಗನೆ ನಾನು ನಿಮ್ಗೆ ಒಂಚೂರು ಚೇಂಜಸನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದೇ ಜೀವನ ಅಲ್ರಿ. ಯಾಕಪ್ಪ ಅಂದ್ರೆ ಪ್ರತಿದಿನ ಎಲ್ಲರೂ ಕೂಡ ಹೈಫೈ ಲೈಫನ್ನು ಲೀಡ್ ಮಾಡೋರ್ದು ಒಂಥರ ಆದ್ರೆ ನಮ್ಮಂಥವ್ರ ಜೀವನದೊಳಗೆ ಸಾಕಷ್ಟು ತಿಳ್ಕೊಳವಂಥವನು ಕೂಡ ಇರ್ತಾವ. ಇದ್ದಿದ್ರೊಳಗನೆ ಹೊಂದ್ಕೊಂಡು ಹೋಗ್ತೀವಿ, ಇದ್ದಿದ್ರೊಳಗನೆ ಅನುಸರಿಸ್ಕೊಂಡು ಹೋಗಿ ಜೀವನನ ನಡೆಸ್ತಿರ್ತೀವಿ. ಸೊ ಕೆಲವರು ಹೈಫೈ ವ್ಲಾಗು ನನ್ನಿಂದ ಎಕ್ಸ್ಪೆಕ್ಟ್ ಮಾಡಾಕತ್ತಾರ, ಬಟ್ ನನಗೆ ಆ ಥರ ವ್ಲಾಗ್ಗಳು ಕೊಡುವಂಥ ಶಕ್ತಿ ಸದ್ಯಕ್ಕಿಲ್ಲ. ನೋಡ್ಬೋದು ಮುಂದೆ ಮುಂದೆ ಇನ್ನೂ ನಾನು ಹೇಳೋಕ್ಕಾಗಲ್ಲ, ಅವರು ಎಕ್ಸ್ಪೆಕ್ಟೇಷನ್ನ ತಕ್ಕಂಗೆ ನನ್ನ ಲೈಫ್ನು ಕೂಡ ಬದಲಾಗ್ಬೋದು. ಅದೇ ಭರವಸೆನೂ ಕೂಡ ನಾನು ಇಟ್ಕೊಂಡಿನಿ. ನೋಡಮಂತ ಎಲ್ಲನೂ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತ ಹೋಗ್ತೀನಿ. ಬಟ್ ಈಗ ಸದ್ಯಕ್ಕೆ ಏನೈತೆ ನೋಡಿರಿ, ಅದನ್ನೇ ನಾನು ಹಾಕೋದಿಕ್ಕೆ ಆಗ್ತದೆ. ಅದನ್ನು ಬಿಟ್ಟು ಮತ್ತು ವಿಡಿಯೋಗೋಸ್ಕರನ ಅಂತಲೇ ಅದನ್ನು ನಾನು ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಕೆಲವ್ರು ಅರ್ಥ ಮಾಡ್ಕೋತೀರಂತೆಗೆ ಅನ್ಕೋತೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಿ, ನನ್ನ ಸಿಂಪಲ್ ಲೈಫನ್ನೇ ಇಷ್ಟಪಡ್ತೀರಿ. ಬಟ್ ಇವಾಗ ಹೊಸಬ್ರು ಕೂಡ ಚ ಕೆಲವು ಜನ ಬಂದಿದ್ದಾರೆ. ಸೊ ಅವರು ಅದನ್ನು ಆ ಥರ ಅಂದ್ಕೊಳೋದು ತಪ್ಪಂತ ನಾ ಹೇಳ ಹೇಳಂಗಿಲ್ಲ. ಆದ್ರೆ ನಮಗೂ ಕೂಡ ಆ ಥರ ಜೀವನ ನಡ್ಸೋದಕ್ಕೆ ಒಂದಷ್ಟು ಎಲ್ಲಂದ್ರೆ ನಸೀಬು ಬೇಕಾಗ್ತದೆ. ಅದು ನೋಡಮಂತ ನೀವು ಇಷ್ಟಪಡೋ ಥರ ವಿಡಿಯೋ ಮಾಡೋಕ್ಕೂ ಕೂಡ ಅದೊಂದು ಕಾಲ ಕೂಡಿ ಬರಲಿ, ಆ ಥರ ಲೈಫ್ ನಂದು ಒಳ್ಳೇದಾಗಲಿ. ನಮಗೂ ಒಂದು ಏನೋ ಆಸೆಗಳು ಭಾಳಷ್ಟು ಅದಾವು, ಬಟ್ ಇರೋದ್ರೊಳಗನೆ ಹೊಂದ್ಕೊಂಡು ಹೋಗುವಂಥ ಪರಿಸ್ಥಿತಿ ಸದ್ಯಕ್ಕೈತಿ. ಬಟ್ ನೀವು ಯಾರೆಲ್ಲ ನನಗೆ ಒಂಚೂರು ಕಮೆಂಟ್ಗಳು ಹಾಕಕತ್ತೀರಲ್ಲ, ಹಂಗೆ ಬೇಕಾ ಹಿಂಗೆ ಬೇಕಂತೇಳಿ. ಸೊ ಆ ಥರನೂ ಕೂಡ ಹಾಕ್ತೀನಿ. ಬಟ್ ಎಲ್ಲದಕ್ಕೂ ಕೂಡ ಕಾಲನೂ ಕೂಡ ಬರಬೇಕು, ದೇವರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹನೂ ಬೇಕು. ಅದಿತ್ತಪ್ಪ ಅಂತಂದ್ರೆ ನೀವು ಅಂದ್ಕೊಂಡಿರೋ ಥರನೂ ಹೈಫೈ ಲಾಗನ್ನು ಕೂಡ ನಾನು ಮಾಡ್ತೀನಿ. ಅದನ್ನು ಬಿಟ್ಟರೆ ಮತ್ತು ನನ್ನ ಮೊದಲಿಂದನೂ ನನ್ನನ್ನು ನೋಡಿ ಇಷ್ಟಪಟ್ಟಿರುವಂಥ, ನನಗೆ ಯಾವತ್ತೂ ಕೂಡ ಸ್ಫೂರ್ತಿ ತುಂಬಿ ಸಪೋರ್ಟ್ ಮಾಡ್ತಿರುವಂಥ ಪ್ರತಿಯೊಬ್ಬ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ thank you ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮನೆಯವರೇ ನಮ್ಗೆ ಒಂದೊಂದು ಸರಿ ನಮಗೆ ಬಾ ಅನ್ನಲ್ಲ, ಯಾಕೆ ಅನ್ನಂಗಿಲ್ಲ, ಒಂದ್ಸರಿ ನೀರು ಕೊಡೋಂಗಿಲ್ಲ, ಹೋದ್ರೆ ಕುಂಕುಮ ಅಂತ ಒಂದು ಜಂಪರ್ ಪೀಸು ಕೊಟ್ಟು ಕಳ್ಸಂಗಿಲ್ಲ ಫ್ರೆಂಡ್ಸ್. ಅಂಥದ್ರೊಳಗೆ ಇವರು ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ನಮ್ಗೆ ಅಲ್ಲಿಂದ ಇಲ್ಲಿ ತನಕ ಗೊತ್ತಿದ್ದವರು ಅಲ್ಲ, ನಮ್ಮ ಊರನವರಲ್ಲ, ಫ್ರೆಂಡ್ಸೂ ಅಲ್ಲ. ಸೊ ನಮ್ಮ ವಿಡಿಯೋ ನೋಡಿ ಅವರು ನಮ್ಗೆ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಮಗೆ ಅವರು ಕರೆಸ್ಕೊಂಡು ಅವ್ರ ಹೊಲಕ್ಕೆ ಹೋಗಿ ಅವ್ರ ಹೊಲ ಮನೆಯೆಲ್ಲ ತೋರಿಸಿ ನಮ್ಗೆ ಎಷ್ಟೊಂದು ಪ್ರೀತಿ ತೋರಿಸಿದ್ರು. ಅದಕ್ಕೆ ಯಾವತ್ತೂ ಬೆಲೆ ಕಟ್ಟೋಕೆ ಆಗಂಗಿಲ್ಲ. ಸೊ ದುಡ್ಡಿಗೆ ವಸ್ತುಗಳಿಗೆ ಬೆಲೆ ಕಟ್ಬೋದೇ ಹೊರತು ಅವರ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗಂಗಿಲ್ಲ. ಸೊ ಎಲ್ಲ ವಿಡಿಯೋಗಳು ನೀವು ನೋಡಿ ಸಪೋರ್ಟ್ ಮಾಡ್ತೀರ ಅಂತ ಕೇಸ್ ಅನ್ಕೊಂಡಿನಿ.
छान आहे बघा आंटी पालक.
ಜಾಸ್ತಿ ಮಾತಾಗಕತ್ತೈತಿ, ಮಾತು ಮೊದಲು ಕಡಿಮೆ ಮಾಡ್ತೀನಿ ಇವಾಗ.
ಹಾಂ, ಪಾಲಕ್चं ಭಜ್ಜಿ.
ನೀವೀಗ ವ್ಲಾಗ್ ಕಂಟಿನ್ಯೂ ಆಗುತ್ತಾ ಪ್ಲೀಸ್ ನೋಡ್ರಿ, ಸಪೋರ್ಟ್ ಮಾಡಿರಿ.
ಹಾಂ, ಬಜ್ಜಿ ಕರು ಬಜ್ಜಿ ಮಾಡಮಲ್ರಿ, ಚಂದ ಆತಾವ್ರಿ.
ಚಂದ ಆತ ಅವು ಬಿ ಪಾಲ. ನಂಬ್ರಿ ಅವ್ರು ಇದು ತರ್ಲಕ್ಕೆ ಹೋಗ್ಯಾರ ಹಂಗೆ ಕಡಣಕ್ಕೆ ಹೊಟ್ಟೆ ನೋಡಿ.
ದೊಡ್ಡ ದೊಡ್ಡ ಅವ ನೋಡ್ರಿ ಎಲಿ.
ಅದೆಲ್ಲ ಆದಂದ್ರಲ್ಲ ಅವ್ರು ಉಳ್ಳಾಗಡ್ಡಿ. ಹ್ಞೂ, ಅಲ್ಲೇ ಕಿತ್ಕೋಕತ್ತಿರ್ ತೋರಿ. ಅದು ಪೂರ ಇದಕ್ಕೆ ಬಂದು ಬೀಜಿಗೆ ಬಂದು ಅದು. ಇಲ್ರಿ, ಉಳ್ಳಾಗಡ್ಡಿ ಅದಕ್ಕೆ ಎಲ್ಲಿ ಬೀಜಿಗೆ ಬಂದ್ರೆ ಅದೇ ಕಿತ್ಕೊಂಡು ಹೋಗ್ಯ ಮತ್ತೆ.
ಹತ್ತೂರ್ ಹತ್ತೂರ್ಕಿ ಎಲ್ಲದಂದ್ರಿ.
ಹಾಕೋದು
ಹತ್ತು ಅಂದ್ರೆ
ಅದನ್ನು ಭಾಳ ಚಂದ ಆಗ್ತದ ರೀ.
ಚಂದ ಆಗತ್ರಿ ರೊಟ್ಟಿ ಕೂಡ ಚಂದ ಆಗತ್ರಿ.
ಬಾಜಿ ಮೊನ್ನೆ ಮಾಡಿದ್ದು ಭಾಳ ಚಂದ ಆಗಿತ್ತು.
ಹತ್ತರ್ಕಿ म्हणजे का
ते ಬಾಜಿ ಅಸ್ತೇವ ತಾಸದ್ ಇರುವ ಬಜ್ಜಿ
ಚಪ್ಪಲಿ ಹಾಕೋದು ಕಾಲು ಸುಡ್ಲಕತ್ತ.
ಎಳೆ ಐತ್ ನೋಡ್ರಿ ನಾ. ಇಷ್ಟು ದೊಡ್ಡದು ಎಲ್ಲಿ ಇದ್ರ ಬಿ ಕಟ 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 ಕಡಿತದ. ಫೋನ್ ಚಾರ್ಜ್ ಒಂದ್ ಆಗಕ್ ಬಂದದ, ಚಂತನ ಇಟ್ಟು ವಿಡಿಯೋ ಆತವ ಇಲ್ಲ ಅನ್ಸತ್ತದವ. ಲೆಗೆ ಹೋಯ್ತ್ರಿ ಯಾಕನ್ ಚಾರ್ಜ್ ಇವತ್ತು.
ಹೋಯ್ತು.
ಹಾಂ, ಚಾ ಮಾಡಿದ್ರಿ ಚಾರ್ಜ್ ಟಕ್ಕೆ
ಮಾಡಿಲ್ಲ ಫುಲ್. ಹೊಡೆದು ಕೊಡ್ತಾ ಪಾಲಕ ಹಂಗೆ ಎಲಿ ಎಲಿ ಕಡಿಬೇಡ್ರಿ.
ಹೋರಿ.
ಕೊಡೋದಿಲ್ಲ.
ಹಾಂ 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 ಹಾಂ
ಅಷ್ಟೇ ಎಲ್ಲ ಹೊಡಿತಾವ ಬಡ್ಡಿನ ಅಷ್ಟು ಆಗುತ್ತೆ.
ನಮ್ಗೇನು
ಚುಕ್ಕ.
ಹ್ಞೂ, ಅದೇ ರಕೈತಿ ಪಾಪ ಅವ್ರು ಮಾಡೋದು ನಾವು ಅವ್ರು ತೆಗಿದಾರ ಮತ್ತೆ.
ಹಾಂ
आपल्याला ಸಿರಲ್ಲ ಏನೋ
ಹ್ಞೂ
ತಮ್ಗೆ.
ಹಾಂ,
ಹಾಂ,
ಅದು ಬೀಜ ಹಾಕ್ಬೇಕ್ರಿ ಮೌಸಿ.
ಹ್ಞೂ, ಇದ್ರ ಬೀಜ ಇರ್ತಾವ.
ಇಲ್ಲ.
ಬರ ಹೇಳ್ಕೊ ಪಿಸ್ಬೇ ನೀ ಪಾಪ ಮತ್ತೆ.
ಬೀಜ ಇಲ್ಲಾರ್ದ ಯಾವತ್ತು ಬೆಳಿನೇ ಬರಲ್ರಿ. तुमचं शेत आहे, तुम्हाला कळत नाही.
ಏ हे माहित नाही गं बाई. पालक
ಹಾಂ ಹಾಂ
ಅವಕ್ ಅವು ಅವತ್ತಟ್ ಕಿತ್ತಿ ಮತ್ತೆ ಬೀಜ ಚೆಲ್ತಾರಲ್ರಿ ಅವ್ರು.
ಹಾಂ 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 ಹಾಂ
ಎಣ್ಣೆ ಬಂದು ತಂದರೆ
ಪೂರಾ ಕಿತ್ತಿದ ಬಿಡ್ತಾಳೆ ಆಕಿ.
ಏಡ್ ತಂದಾರ ನೋಡ್ರಿ ಚಿಕ್ಕ.
ಸುಕ್ಕ.
ಅದ್ರ ಕಡೆ ಮತ್ತೆ ಸಣ್ಣ ತೆಗಿತದ. ಮತ್ತೆ ಚೆಲ್ಲಿದ ಏನೋ ಏನು ಬೀಜ ಹೇಳ್ತಾವಲ್ಲ.
ಹಾ.
ಚೆಲ್ಲಿದ ಮೆಂತಿ ಹಾರಿ ಹೊಡ್ದಿವಿ ಮೊನ್ನೆ ನಾನೇ. ಮೆಂತಿ ಪುಂಡಿ ಪುಂಡಿ ಬ್ಯಾ ತುಟ್ಟಿ ಮಾರ್ತದಲ್ಲ ಈ
ಚೆಲ್ಲಿವ್ರಿ
ಹಾ.
ಬ್ಯಾಸ್ಗಿ ದಿನ ಅದು.
ನನ್ನ ಆಟಿಗೆ ಹೇಳ್ತಾವ. ಅದಕ್ಕೆ ಹಿಂಗೆ ಹಂಗೆ ಆಗಾರ್ದ ಮತ್ತೆ ಚೆಲ್ತಾರವ್ರು, ಮತ್ತೆ ಹೇಳ್ತಾವ್ರು.
ಹೇಳ್ತಾವ್ರಿ, ನೀರ್ ಬಿಡದ ಬಿಡದ ಹಂಗೆ.
ಈ ಪುಂಡಿ ಮೆಂತಿ ಹಾರಿ ಹೊಡ್ದಿದ್ದೇವೆ ನೋಡಿ.
एकच
ತೋರಿ, ಯಾರಿಗೆ ಎಟ್ಟೆಟ್ಟು ಬೇಕು ತೋರಿ.
बास करा.
ಗಾರ್ಗಂಟು ಮಾಡ್ರಿ. ಮನಾರ್ ಪಲ್ಲಿ ಅದ ಒಯ್ದು ಹಿನ ಅಚ್ಚಿ ಕಡೆ ಗೋದ್ಯಾಗ ಅದ ಹುಂಚಿ ಪಲ್ಲಿ.
ಹಾ.
ಹ್ಞೂ, ಎಲ್ಲ ಸೌನ ಮಾಡಿ ಹಾಕೋರಿ.
ಇನ್ನ ಮ್ಯಾಲ ಅದಾರ
ಇಲ್ಲೇ ಗಿಡದ ನೆಳ ಕುಂಡ್ರಿ.
ಅಲ್ಲಿ ಕುಂತ ಎಲ್ಲ ಪಿಶಾಗ ಎಲ್ಲವ್ರಿ ಜರ ಜರ ಎಲ್ಲವ್ರು.
ಎಲ್ಲರಿಗೆ ಎಟ್ಟು ಎಲ್ಲರಿಗೆ
लय काय करायचं ते काय वागा लोईचे का?
ತೋರ್ ನಿಮ್ಗೆ ಎಷ್ಟು ಬೇಕತ್ತು.
ಯಾರಿಗಾರ ಒಯ್ದು ಕೂಡ್ರಿ ಮತ್ತೆ. ಉಂಡು ಹೆಸರು ಹೇಳ್ತಾರ.
ಅಯ್ಯ ಹೌದಲ್ರಿ,
ಅಯ್ಯ ಮತ್ತೆ ಈಗ ಈಗ ಉಂಡಿದೆವು, ಈಗ ಕೈಯತನ
ನೆನಪು ಉಳಿತದ. ಹಾ, ಪೇರು ನೋಡ್ರಿ ಇಲ್ಲಿ.
ಮೋಸಿ ಎಲ್ಲರೂ ಎಟ್ಟೆ ಹತ್ತದಲ್ಲಿ ಗಿಡ ತೆಳಕೊಂತ ಪಿಶ ಹಾಕೋದು.
ಹಾ.
ಹಾಕ್ಬಿಟ್ರಿ ಅಜ್ಜಿ.
ಇಲ್ಲೇ ಹಾಕೋ ತಂಗಿ,
ಎಲ್ಲರಿಗೆ ಸಾರ್ಬೇಕಲ್ಲ. ಅಲ್ಲಿ ಪಿಶವಿ ಕಲ್ಲಿ ಗಿಡ ತೆಳಗವ.
ತೊಗೊಂಡ್ ಬರ್ರಿ.
ಮತ್ತೆ ಇಲ್ಲಿ ಅಲ್ಲಿ ಬುತ್ತಿಗೆ ಹತ್ಕೊಂಡಲ್ಲಿ ಹುಂಚಿ ಪಲ್ಲಿ ಇನ್ನ ಎಲ್ಲಿ ತಂದಿ?
ಅದು ಏನಾದ್ರಿ?
ಅಲ್ಲಿ ಗೋದ್ಯಾಗ ಅದ ಬಕ್ಕುಳ.
ಅಲ್ಲ.
ಅದು ಮುಲಂಗಿ ರೀ, ಉದ್ದಾನ ಮುಲಂಗಿ ಇನ್ನ
ಹಾ, ತಳಗ
ಮುಲಂಗಿ
ಅದು ಆಗ್ಯದ ನೋಡಿ ಮುಲಂಗಿ.
ಹಸಿ ಅದಾವ ಅಲ್ಲಿ ಭಾಳ.
ಹೋಗ್ಬೇಡ್ರಿ.
ಇದಾವ ನೋಡ್ತೀನಿ ನೋಡ, ನೀರ್ ಬಂದಾವ.
ಹಾ, ಮ್ಯಾಗ ಇದ್ದದ್ ನೋಡ್ರಿ ಅದ. ಮೂಲಂಗಿ ನೋಡ್ರಿ, ತಾಜಾ ಇಲ್ಲಿದ್ ಇಲ್ಲೇ.
ಯಾರಿಗಪ್ಪ ಏ ಭಾಜಿ कुडची भाजी ना त्याची भाजी करते मी.
ಬರೀ ಮಾರ್ಕೆಟ್ನ್ಯಾಗ ನೋಡ್ತಿದ್ವಿ ತಂದಿದ್ದು, ಅದು ಹೆಂಗ್ ಬೆಳಿತದ ಅಂತ ನೋಡಿರ್ಲಿಲ್ಲ. ಇವತ್ತ ನೋಡ್ರಿ ಖುಷಿ ಆಯ್ತು ನೋಡಿ.
ನಿಮಗೆ ಏನೇನು ಅನಿಸ್ತದ ಎಲ್ಲ ತರ್ರಿ.
हा, भात चंद भाजी भात चंद.
ನೀರ ತಳ್ಯಾಗತ್ರಿ.
ಮಾಸ್ಟರ್ ಪೀಸ್ ಒಂದೇ ಬೆಳ್ದಿತ್ತು ನೋಡ್ರಿ ಅದು ಆಂಟಿ ನಿಮಗ. ಮೂಲಂಗಿ ಮಾಸ್ಟರ್ ಪೀಸ್ ಒಂದೇ ಬೆಳ್ದಿತ್ತು ಅಂದೆ. ಹಾ, ಪುಂಡಿ ಪಲ್ಯ ಮಸ್ತ್ ಐತ್ ನೋಡ್ರಿ. ಬ್ಯಾಳ್ಯಾಗಿಟ್ಟು ಮಾಡಿ ಬಿಸಿ ಬಿಸಿ ರೊಟ್ಟಿ ಕೂಡ ಉಂಡ್ರ ಏನು ಬೇಕಾಗಿಲ್ಲ.
मी ನಿನ್ನ ಅಕ್ಕಿ ಇಬ್ರೇ.
ಹಾ, ಪುಂಡಿ ಪಲ್ಯ ತಿನ್ನೋರು ನೀವು ತಿನ್ನಲ್ಲ?
ಹ್ಮ್.
ಮನಾರ್ ಚಂದ ಆಗತ್ರಿ. ಇಲ್ಲಿ ಪುಂಡಿ ಪಲ್ಯ ಐತ್ ನೋಡ್ರಿಪ್ಪ.
ಮಿಟ್ಟಿ ಮೇಲೆ ಮಿಟ್ಟಿ
ಹೊಲ ಇದ್ದಾರ ನೋಡ್ರಿ ಹಳ್ಳಿ ಮಂದಿ ಇಷ್ಟು. ಅದೇ ಮಾರ್ಕೆಟ್ನ್ಯಾಗ ಹೋದ್ರ ಒಂದ್ ಕಡ್ಡಿ ಹೆಚ್ಚಿ ಕೊಡಲ್ರಿ. ಹೊಲ್ದನ ತಗೋರಿ, ಏನ್ ಒಳ್ಳೆ ಮುಳ್ಳೆ ಬರ್ತೀರನ ಅಂತಾರ ನೋಡ್ರಿ. ರೈತರ ಮನಸ್ಸಂದ್ರ ಹಿಂಗಿರುತ್ ನೋಡ್ರಿಪ್ಪ.
ನಮಗೆ ಬಂದದ್ದೇ ಭಾಳ ದೊಡ್ಡ.
ಹಾ, ಬಂದಿದ್ದೆ ಭಾಳ ಖುಷಿ ಅಂತಾರ್ರಿ ಅವ್ರು. ನೀವೇನ್ ಒಳ್ಳೆ ಮುಳ್ಳೆ ಬರ್ತೀರೇನ್, ಕಿತ್ಕೋರಿ ಹರ್ಕೋರಿ ಹಾಕೋರಿ ಅಂತಾರ. ರೈತರಂದ್ರ ಹಿಂಗಿರುತ್ ನೋಡ್ರಿ ರೈತರ ಮನಸ್ಸ. ಮಾರ್ಕೆಟ್ಗೆ ಹೋದ್ರೆ ಎರಡು ಕಡ್ಡಿ ಕೊತ್ತಂಬರಿ ಹೆಚ್ಚಿ ಕೊಡಲ್ರಿ.
ಅದು ಯಾರು ಬರೋಬಲ್ಲ ತಿಂದು ಬಿಟ್ಟದ ನೋಡ್ಬೈ.
ಚಲೋ ಅದ ಪಾಪ.
ಚಲೋ ಅದ ಕಿತ್ತದ ಹೆಂಗಾರ.
ಹ್ಮ್, ಸ್ವಲ್ಪ ಜಾಗಿನ ಕೊಡಮ್.
ಇದೇ ನಮ್ಮ ಸೊಲಾಪುರದಾಗ ನಲ್ವತ್ತು ರೂಪಾಯಿ ಕೊಡ್ತಾರೆ.
ಹಾಂ ಹೌದು ಹೌದು ಹೌದ್ರಿ.
ಮನೆ ನಮ್ಮ ಔಷಧಿ ಮನೆಗೆ ಹೋದ್ರೆ ಇಪ್ಪತ್ತು ರೂಪಾಯಿ ಇಷ್ಟೇ ಕೊಟ್ಟರು ನೋಡ್ರಿ.
ನೋಡ್ರಿ
ಹ್ಮ್
ಸುಮ್ ಸುಲ್ಗಾಯಿ ಅಂದ್ ವರ್ಷಿಗೊಮ್ಮೆ ಬರ್ತಾವಂತ ತಿನ್ಬೇಕಂದ್ರ ಅಷ್ಟೈತ್ರಿ. ಮತ್ತ ಪುಂಡಿ ಪಲ್ಯ ನೋಡ್ರಿ ಎಡೆ ಕೊಳಲೈತಿ. ಈ ಚಟ್ನಿನೂ ಮಸ್ತ್ ಆಗತ್ರಿ ಹುರ್ದು ಮಾಡಿದ್ರ.
ಮೌಸಿ ನಿಮ್ ಪಿಶಿ ಆದ್ರಿ? ನಿಮ್ಗ ಇಲ್ಲ ಇಲ್ರಿ?
ಇಲ್ರಿಪ್ಪ.
ಹಾ ಇರ್ಬೇಕು ಹಾಕೋರಿ. ನಿಮ್ದೆಲ್ಲ ಒಂದು ಪಿಶಿ ಮಾಡ್ರಿ.
ಆಂಟಿ ಆಂಟಿ ತಂದಾರ್ರಿ ಒಂದು ಪಿಸ್ ಪೀಸ್ ಛೋಟ ಆಯ್ನಾ? ಹ್ಮ್
ಉಳ್ಳಿಗಡ್ಡೆ ಒಂದು ಚೀಲದಾಗ ಹಾಕೋತ್ ಅಲ್ಲಿ ಹೋಗೋಣ ಎಲ್ಲಾರು ಮುಕ್ ಮುಕ್
ಇದ್ರಾಗೆ ಹಾಕ್ತೀನಿ ಬಿಡ್ರಿ ನಾ.
ಅಲ್ಲಿ ಹೋಗೋಣ ಎಲ್ಲಾರು ಮುಕ್ ಮುಕ್. ಅಪ್ಪ ಇದು ತೆಗೀರಿ ಮತ್ತೆ.
ನೋಡ್ರಿ ಎಲ್ಲ ಪಾಲಕ್, ಹುಣ್ಸಿಕಾಯಿ, ಮೆಣಸಿನ್ಕಾಯಿ, ಆಮೇಲೆ ಕಬ್ಬು,
जोगबा मग
ಸುಲ್ಗಾಯಿ,
ಸುಲ್ಗಾಯಿ ಎಲ್ಲ ಒಟ್ಟು ಹರ್ಕೊಂಬಂದು ಇಲ್ಲಿ ಇಟ್ಟಿವ್ರಿ.
ಕೊತ್ತಂಬರಿ,
ಮನ್ಸಾಗ ಇಟ್ಟಿಟ್ಟು ತಲಾಕ್ ಇಟ್ಟಿಟ್ಟು ಮನಿಗ್ ತಗೊಂಡು ಓಯ್ ಅಂತ ಕೊಟ್ರು ನೋಡ್ರಿಪ್ಪ.
ಚಂದನ್ ಬಟ್ವಾನಿ ಅಲ್ಲಿ ನೋಡ ಐಬುಗಳು ಹೊಲ್ದಾಗ ಅದ.
ತೋರಿ ಹೇಳಿ.
हम्म
ತೋರಿ ವಿಸ್ ಕಬ್ಬ ಹಾಕೋರಿ ನೀವು.
ಬಾಸ್ಕಮ್ಮ
मला अजून
ಅರ್ಜುನ
ಇವ್ ಹಾಕೋರಿ ವಿಸ್ ಕಬ್ಬ.
ಬೇಕು
ಹ್ಮ್ ಹಾಕೋರಿ.
ನೋಡು.
ನೀ ಎರಡು ಗಣಿಕೆ ಹಾಕೋರಿ ಕಬ್ಬ.
ते खबवाला मामा आले की त्यांना देऊन ते आम्ही ज्यूस काढून घेऊ म्हण.
ಹಾಕೋ ಹಾಕೋ
ಜ್ಯೂಸ್ ಕೊಡಂಗೆ
अजून घालून घे.
ಹಾಕೋ. ಹಿಂಗೆ ಸೇರಿಸಿ ಹಿಂಗೆ ಕೂತು ಖಡ ಇವು ಹಾಕ್ ಇದು ಹಾಕೋರಿ.
ನಾಲ್ಕು ತಗೊಂಡಿ ತೋರಿ.
ಜಾಗ ಹಿಡಿತಾವ.
आम्ही परत येऊ म्हणे शेताला.
ಮತ್ ಬರತ್ತ ಚಟ್ನಿ ತಿನ್ನಕ್
ಅದೇ ಕಡೆ ಕಟ್ಕೊಯ್ದು ಕೊಡ್ತಾರೆ, ಅದೇ ಕಟ್ಕೊಯ್ದು
ಅದಿಟ್ ಕುಡ್ರಿ ಕೊಯ್ತಾನ.
ಹಾ
ಏ ಹಂಗ್ಯಾಕ್ ಹಂಗ್ಯಾಕದ ಗೊತ್ತಬೇಡ ಅದೇ ಹೆರ್ಲಿತ್ತದ ಪಿಸಿ. ಮತ್ತೊಂದ್ ಪಿಸಿ ಇದ್ದಿದ್ದಿಲ್ಲ ನಿಂಗ್ ತರ್ಲಕ್ಕ.
ಏ ಬಿದ್ದಿರಿ ಓರಿ ಓನ್ರಿ.
ನಿಮ್ಮನ್ನ ಯಾರು ತೊಗೊಂಡಿದೀವಿ ಈಗ ಪಿಸಿ ನಮ್ಮನ್ನೇ ಮನ್ ಕಡೆ ನಿಮ್ಮನ್ನೇ ತೊಗೊಂಡಿದೀವಿ.
मम्मी मला नीरडकी झालाय.
ಏನ್ ತೆಗೆದವ ಕುಡಿಲ್ಲ, ಕಟ್ ಮಾಡಿ ಕುಡ್. ಹಾ ಬಡ್ರಿ, ಹಾ ಬಡ್ರಿ.
ನೋಡಿ ಬಿದ್ದು ಎಟ್ಟು ಒಣಗ್ಯಾವ. ಕೆರೆ ಬಿದ್ದೋಗಿ ಕಾಲ್ ಪೆಟ್ ಬಿಡ್ತಾವ.
ಬಾರಿ ಹಣ ನೋಡ್ರಿ. ಆಯ್ತು.
ಚಿನಿ ಮಿನಿ ಹೌದು, ಚಿನಿ ಮಿನಿ.
ಆ ಸೀನಿ ಮುನಿ ಚಿಟ್ಟಿ ಬಾರಿಕೆ ಅಂತಾರ್ರಿ. ಬಾರಿಕೆ ಹರ್ಕೊಳಕತ್ತೀವಿ ನೋಡ್ರಿ ಸದ್ಯಕ್ಕೆ ನಾವು. ಇರ್ ಹೊಲ್ದಾಗ ಏನೇನದ ಎಲ್ಲ ನಮ್ಮ ಮನೆಗೆ ಇವತ್ತು ಸ್ಯಾಂಪಲ್ ಪೀಸ್ಗಳು.
ಎಷ್ಟ್ ಬಿಸಿಲು ಹುಟ್ಟದ.
ಬಾರಿಕೆ ನೋಡ್ರಿ, ಕಗ್ಗಿದ್ರು ಬಿಟ್ಟು ಎಷ್ಟವ.
चार पाचला यायला पाहिजे असं.
ಹಾ
चार पाच
ಇಲ್ರಿ ಅಂದ್ರು ಹಿಂಗ್ ಬಿಸಿಲತ್ತಾನ ಯಾಕಡ್ರಿ ಆತದ್ರಿ.
ಬಿಸಿಲು ಇತ್ತಂದ್ರೆ ಬಂಗಾರ ಸಿಗದಂದ್ರೆ ಒಲ್ಲ.
ಇವು ಭಾಳ ಬರ್ಕ ಚಂದ ಮತ್ತೆ.
ಹ್ಞೂ ನಾವೇ ಮಾತ್ರ ರುಚಿ ಆತಾವ್ರಿ.
ಹ್ಮ್
ಬಾರಿಕಾಯಿ ಹರ್ಸೋಣ ಅರ್ಧದ್ರಿ ಎಲ್ಲಾರ್ದು ಸದ್ಯಕ್ಕೆ.
ಇರ್ತೀನಿ ನಿಮ್ಮ ಹೊಲ್ದಾನ ಬಾರಿಕೆ ರುಚಿ ಇರ್ತಾರೆ, ನಿಮ್ಮ ಹೊಲ್ದಾನ ಬಾರಿಕೆ ರುಚಿ ಬಾರಿಕೆ ಹತ್ತಿಲತ್ ಒಂದು ಚೀಲ ಮಾಡ್ತಾವ ಖರೆ.
ಮತ್ತೆ ಒಂದು
ಅಯ್ಯೋರು ಯಾರು ಇವಕ್ಕೆಲ್ಲ.
ಹ್ಞೂ
ಹಣ್ಣಾರು ತೀರಾ ರುಚಿ ಅವ. ಹ್ಞೂ
ಎಷ್ಟು ಬಿದ್ದು ಒಣಗ್ಯಾವ ನೋಡ್ರಿ.
ಹ್ಞೂ
ಹ್ಞೂ ಎಲ್ಲ ಒಣಗವ್ರಿ.
ಅಲ್ಲೊಂದದ
ಯಾ ಕೆರೆ ಹೋದ್ರ ಜಯ ಮಚ್ಚ ನಮ್ಮ ಮಗ ನಮ್ಮ ಮಗ ನೀನು
ಆ ಕಟ್ಗೆ ಹಿಡ್ಕೊಡ್ಕೋಗ.
ಬಿದ್ದಿ ಅಂದ್ರೆ ಐಕೊಂಬ ಮತ್ತವು
ರುಚಿ ರುಚಿ ಯಾವತ್ತ.
ನೋಡಿ ಎಷ್ಟ್ ಚಲೋ ರುಚಿ ಹೇಳಿ ರುಚಿ ನೋಡಿ.
ಅಲ್ಲೇ ಪಿಸ್ಕ ಹಾಕಲ್ಲ ನೋಡಿ ಮತ್ತೆ ಐಕೊಂಬಾವೆ.
ತಿಂತಾರ ತಿಂತಾರ ನೋಡಿ ಒಂದು.
ಹ್ಞೂ
ಹ್ಮ್ ಎಷ್ಟ್ ಚಲೋ.
ಬಿಳಿ ಅವ.
ಏ ಚಲೋ ನೋಡಿ.
ಕಂಟ ಬಗ್ಗುಳ್ ಬಿಡ ಐಲಿಕ್ ಬರ್ತದೆ.
ಐಲಿಗೆ ಬರ್ತದ.
ತಂಬಲ್ಲಿ ಕಟ್ಟಿಗೆ ಯಾರು ಬಲ್ಲಿದ
ಇಲ್ಲ ನೋಡಪ್ಪಿ,
ಹೊಳಿತೀನಿ ಪಟ್ ಪಟ್. ನಂಗೆ
ಕೈಯಾಗ ಸಿಕ್ತಂದ್ರ ಬದ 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 ಬೇಕು.
ಸರಿ ಪಟ್.
ಹಣ್ಣು ಇಲ್ಲ ಅಲ್ಲಿ ಬಿಡು ಯಾವಾರ
ಕ್ಯಾಮ್ರಾದಾಗ್ರಿ ಏನು ಕಾಣಿಸವಲ್ತ್ರಿ, ಬ್ಯಾಟ್ರಿನೂ ಲೋ ಆಗೈತಿ ನಂದು.
ಕಲ್ಡಿ ಅದ್ರ ಕಲ್ಡಿ ಅದ ಒಳಗ ಕಡ್ಡಿ ಡಿಗ್ಗಿ ಹಾಕ್ಯಾರ ನೋಡಲ್ ತೋರಿಸ್ರಿ ಕಣ್ಣು.
ಓರಿ ಕಡ್ಲಿ ರೀ.
ಹ್ಞೂ ಅಲ್ಲಿ ಡಿಗ್ಗಿ ಡಿಗ್ಗಿ ಹಾಕ್ಯಾರ ನೋಡ್ರಿ.
ಹಾಂ, ಕಡ್ದು ಹಾಕ್ಯಾರಲ್ರಿ, ಒಣಗ್ಯಾವ್ರಿ.
ಹ್ಞೂ ಅವ್ರು ರಾಶಿ ಮಾಡೋದು ಐತಿ.
ಕಡ್ಲಿ ಹಾಕ್ಯಾರ್ರಿ ಇಲ್ಲಿ, ಏನ ರಾಶಿ ಮಾಡೋದತ್ತ. ಒಣಗಿದ್ ಒಣಗಿದ್ ಹಂಗೆ ಕಿತ್ ಕಿತ್ ಕುಟ್ರಿ ಇಟ್ಟಾರ್ರಿ, ಎಲ್ಲಾನು ಕೂಡಿ ಹಿಂದಗಡೆ ರಾಶಿ ಮಾಡೋದು ಸರಿ ಇಟ್ಟಾರ ನೋಡ್ರಿ.
ಹುಡುಗಿಯರು ಕಬ್ಬೂತ ಕಡ್ಲಿ.
ಕುಟ್ರಿ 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 ತೆಗೆದಿಟ್ಟಾರ ನೋಡ್ರಿ. ಭೂಮಿ ಚಲೋ ಐತ್ರಿ ಇದು, ಕರಿ ಭೂಮಿ. ಎಂಟು ಎಕರೆ ಆದಂತ.
ಉಳಿಯವ್ರಿ ಮಕ್ಕಳು.
ಏಕ್ ಒಂದ ಹಾಸಿಗೆ ಅದನ್ರಿ, ಎಂಟು ಎಕರೆ ಹೊಲ ರೀ.
ಕಡಿ ಹಿಡ್ದು ಕಡಿತ ಕುದೂಕ್ರಿ.
ಉದ್ದಕ್ಕೈತ್ರಿ ಅದೇ ಒಂದ ಹಾಸಿಗೆನೇ ರೀ.
ಹ್ಞೂ ಒಂದೇ ಹಾಸಿಗೆನೇ ರೀ.
ಒಂದ ಇಲ್ಲಿಂದ ಅಂದ್ರ ಲೇನೆ ಲೈನ್ ಸೀರಿನೇ ಎಂಟು ಎಕರೆ ಐತದ ನೋಡ್ರಿಪ್ಪ ಹೊಲ. ನಂದು ಫೋನ್ ಯಾವಾಗ ಸ್ವಿಚ್ ಆಫ್ ಆಗುತ್ತೆ ಗೊತ್ತಿಲ್ಲ ರೀ, ಯಾಕನ ಇವತ್ತು ಲಘುಟನೆ ಚಾರ್ಜ್ ಇರೋದದ. ಬ್ರೈಟ್ನೆಸ್ ಹೆಚ್ಚಿಗೆ ಮಾಡಿ ಹೆಚ್ಚಿಗೆ ಮಾಡಿ ವಿಡಿಯೋ ಮಾಡತ್ತೀನಿ, ಹಂಗಾಗಿ ಸ್ವಲ್ಪ ಲಘುಟನೆ ಚಾರ್ಜ್ ಹೇಳಕತ್ತದ್ರಿ. ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ವಿಡಿಯೋ ಮಾಡ್ತೀನಿ. ಮಾಡೋ ವಿಡಿಯೋ ಮಾಡೋ ಪೂರ್ತಿಯಾಕ ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚಿಗೆ ಮಾಡ್ತೀನಿ. ಆಮೇಲೆ ಮತ್ತೆ <laughs>
ಪವರ್ ಬ್ಯಾಂಕ್ ಅದ ಬಾರಿ ನಿಮ್ದು. ಪವರ್ ಬ್ಯಾಂಕ್ ತರ್ತಿದ.
ಹಾಂ ಐತ್ರಿ, ನಂಗೆ ಗೊತ್ತಾಗಲಿಲ್ಲ ರೀ.
ತರ್ಬೋದು ನಮ್ಗೆ.
ನಾವಿಲ್ಲ, ನಂಗೆ ಒಂದು ತೊಗೊಳಂದೆ ಐತ್ರಿ, ಹಿಂಗೆ ಹೊರಗೆ ಹೋದಾಗ ಹತ್ತದ್ರಿ ನಂಗೆ
ಹೊರಗೆ ಹೋದ್ರೆ ಹತ್ತದ್ರಿ.
ತಗೋಬೇಕ್ರಿ.
ಚಾರ್ಜಿಂಗ್ ಮಾಡ್ಕೊಂಡು ಹೋದ್ರೆ ಯಾವತ್ತು ವಿಡಿಯೋ ಮಾಡ್ತಾರ ನಡೀತದ.
ಹಾಂ ನಡೀತದ್ರಿ. ಇಲ್ಲ ನಂಗೆ ಬೇಕೇ ಕರೆ ತಗೋತೀನಿ ಒಂದು.
ಇದು ಬ್ರೈಟ್ನೆಸ್ ಹೆಚ್ಚಿಗೆ ಮಾಡ್ತೇನಲ್ರಿ, ಹೊರಗೆ ವಿಡಿಯೋ ಮಾಡಾಗ ಲಗೆ ಇಳಿದು ಬಿಡ್ತದ್ರಿ.
ಅದು ನಮ್ದು ಅವಾಗ ಪೈಲ ಇರು ಇದ್ರ ಮ್ಯಾಗ ಅದೇನವ ಏರ್ಟೆಲ್ ಅದ್ರಾಗ ಇದ್ದಲ್ಲ ಕೆಲ್ಸಿಗ.
ಹಾಂ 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 ಹಾಂ
ಅವಾಗ ಅದು ಕಾರ್ಡ್ ಇದು ಮಾಡ್ಲಿಕ್ಕೆ ಹೋಗ್ತೀವಿ ಹೊರಗೆ, ಅದು ಇತ್ತು ತೊಗೊಂಡಾನ ಅದು.
ಹಿಂಗ್ರಿ. ಅದೇ ಅದೇ ರೀ.
ಈಗ ಅದು ಪರವರ್ಸಿಲ್ಲ, ಪುಣಾಕ್ ಹೋಗ್ಯಾನ. ಇದು ಹುಳಿ ರುಚಿ
ರುಚಿ ಅವ್ವ.
ಹ್ಞೂ ರುಚಿ ಅವ.
ಏ ರುಚಿ ಅವರು ಹಣ್ಣು.
ಹಾಂ, ಹಣ್ಣನ್ನು ಮೆತ್ತಗಾಗಿದ್ದು ರುಚಿ ಇರ್ತಾವ್ರಿ ಜರ, ಒಣಗ್ದಂಗೆ ಆಗಿದ್ದು.
ಭಾಳ ತುಂಬ ಹೊಟ್ಟೆ ತುಂಬ ಊಟ ಮಾಡಿ ಹುಳಿ ಹಣ್ಣು ತಿಂತಾವಲ್ಲ ಈಗ.
ಹ್ಞೂ
ಈಗ ಏನಾಗಲ್ಲ.
ನೋಡ್ರಿ, ಆ ಕಡೆ ಗಿಡಗಳದ ಎಲ್ಲ ಗಿಡದ
ಈ ಕಡೆ ಇದ್ರ ಬಿಸಿಲದಲ್ರಿ, ಆ ಕಡೆ ಹೋದ್ರ ಬಿಸಿಲು ಹತ್ತಲ್ರಿ, ಈ ಕಡೆ ಬಿಸಿಲಾಗ ಮಾರಿಗಳು ಕೆಂಪಾಗ್ಯಾವ.
ಬಿಸಿಲು ಹತ್ತೈತಿ ಭಾಳ ಹತ್ತೈತಿ. ಹೊಲ ತಣ್ಣಗೆ ಮಾಡ್ಕೊಂಡದ ಇವತ್ತ. ಬಾರ ಇಷ್ಟ.
ನಡ್ರಿ ಹೋಗೋಣಂತ.
ಬಾ ಬಾ, ಸಾಕ್ ಬಾರಿ ಮನೆ ದಸ್ತೆ ಕಟ್ಕೊಂಡು.
ಅಲ್ಲಿ ನೋಡ್ರಿ, ಅಲ್ಲಿ ಲೈನ್ ಇಟ್ಟ ಬಾರಿಕಾಯಿ ಗಿಡ.
ಹ್ಞೂ ನೋಡ್ರಿ, ಎಷ್ಟೋ ಇವ್ರ ಊರಾಗ.
ಇದು ಜಳ ಚಲೋ ನೋಡ್ರಿ. ಇದು ಇದು ನಮ್ದೇ ರೀ ಜಳ ಇದು.
ಹಾ ಹಾ ಹಿಂಗ್ರಿ.
ಇದು ರಕ್ಕಿನಾಗ ಹಾಕೊಂಡಿದ್ರು ಹೊಲದು.
ನಾವು ಹೊಂಟಿ ನೋಡಿ, ಮನೆ ಹೊಂಟಿ ಕುಂದ್ರಿ ಇಲ್ಲಿ.
ಮಾರಾರ ಇದ್ರ ದಿನ ಒಂದ್ ಚೀಲ ಬೀಳ್ತಾವ್ರಿ ಅಲ್ಲಿ. ಹಾ ಹೌದ್ರಿ ನೋಡ್ರಿ, ಇಲ್ಲಿಂದ ಅಲ್ಲಿ ಲೈನ್ ಹತ್ತೇವ, ನಿಮ್ಗೆ ಕಾಣತ್ತದ ಇಲ್ಲ?
ಆ ಕಡೆ ಭಾಳ ಅವ್ರ ಬಾರಿಕೆ ಗಿಡ. ಇಲ್ಲಿ ಕಾಣಿಸ್ತವ್ರಿ ಈಗ ಸೀಸನ್ಗ ಎಲ್ಲ ತೆಳಗ್ ಉದ್ರಿ ಈಗ ಅವು.
ಹಾ ನೋಡ್ರಿ, ಅದು ಕಾಣಸಕತ್ತಾವ ಬಾರಿ ಗಿಡ, ಲೈನ್ ಸಿರಿ ಅದ ನೋಡ್ರಿ, ಕುಟ್ರಿ ಚಪ್ರ ಹಾಕ್ದಂಗ ಅದ.
ಗಿಡ ಬರೀ ಗಿಡ ಕಾಣ್ತಾವಲ್ಲ ಎಲ್ಲ. ಹೌದು, ಹ್ಯಾಂಗ ನೋಡು ಇವ್ರ ಊರ್. ಒಂದ್ ಬಾರಿ ಗಿಡ ಇಲ್ಲ ನೋಡ್ರಿ. ಏ ಬಾರ ತಮ್ಮ, ಹುಳ ಬಿಟ್ಟಿರ್ತಾವ, ಬಾ ಸಾಕ್ ಬಾ.
ಲಾಲ್ ಮಾಕಡಿ झाली तुम्ही ಆಂಟಿ?
बापरे, तू पण लाल.
ಮೀ ನಾ ಪನ್ ಕೆಂಪಂಗೆ ಆಗಿನ್ರಿ, ಎಲ್ಲಾರು ಕೆಂಪಂಗೆ ಆಗಿದೆ.
ತೊಗರಿ ಹಾಕಿದ್ರೇನ್ರಿ? ಪೈರ ಏನಿಲ್ಲ.
ಬರ್ರಿ ಹೋಗೋಣಂತ. ಜಾಳ ನೋಡ್ರಿ, ಇದು ಸಣ್ಣದೈತ್ರಿ ಇನ್ನ ಜಾಳ.
ಬಾ
ಈ ಕಡೆ ಕಡ್ಲಿ ಹಾಕ್ಯಾರ್ರಿ ಆಲ್ರೆಡಿ, ಅದನ್ನ ರಾಶಿ ಮಾಡಕ್ ಬಂದೈತಿ, ಅದು ಒಣಗೈತಿ ಕಡ್ಲಿ.
ಬಾ.
ಹಾ
ನಿಮ್ದೇ ಅದ ಇದು? ಅದು ರಕ್ಕಿನಾಗ ಹೊಲಕ್ಕೆ ಹಾಕೊಂಡಿದೀವಿ ಅವ್ರು. ಪೈಲ ನಿಮ್ದೇ ಇತ್ತಲ್ಲ? ಇಲ್ರಿ, ಅಲ್ಲದ ನಮ್ದು ಅದು ಅದು ಅಷ್ಟು ಗುಡ್ಡಕ್ಕೆ ಅದು.
ಆ ಕಡೆ ಐತೇನು?
ಹಾ ಎತ್ತುಗಳವ ನೋಡ್ರಿ ಅಲ್ಲಿ ಬಿ ಗುಡ್ದಾಗ ಎತ್ತುಗಳವ್ರಿ. ಹಾ ನೋಡ್ರಪ್ಪ, ಈಗ ಹೋಗೋಣ. ಬಾರಿಕೆ ಹರಿಸ್ಕೊಂಡ್ವಿ.